ನಮ್ಮ ತಾತ ನಮ್ಮ ಮುತ್ತಾತ ಎಲ್ಲರೂ ಕಾಂಗ್ರೆಸ್ಗೆ ನಡೆದಾರ, ನಾವು ಕಾಂಗ್ರೆಸ್ಗೆ ನಡ್ತೀವಿ.
ಗೌರ್ಮೆಂಟ್ ಅವ್ನ ಯಾವನ ಮೋದಿ ಅಂತ ಮಾಡಿದ ಮೋದಿ ಗ್ಯಾಸ್ ಎಲ್ಲ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಮಾಡ್ಸ್ಯಾನ ಬಡ್ಕ.
BJP candidate, BJP vote ಹಾಕಿ.
ಮೋದಿ ಇದುವರೆಗೆ ಏನು ಮಾಡಿಲ್ಲ. ಅಚ್ಚ ದಿನ ಅಚ್ಚ ದಿನ ಯಾವ್ದು ಅಚ್ಚ ದಿನ ಇಲ್ಲ, ಏನಿಲ್ಲ.
RajaAmareshwarNaik ನಾವು ಓಟ್ ಹಾಕಿದ್ವಿ ಹೋದ ಬಾರಿ, ಇದುವರೆಗೂ ಹಳ್ಳಿಗಳಲ್ಲಿ ಒಂದು ಸಾರಿ ಭೇಟಿ ಕೊಟ್ಟಿಲ್ಲ ಅವರು.
ಬರೇ ಮೋದಿ ಮಖ ನೋಡಿ ನಮ್ಗೆ ಓಟ್ ಹಾಕೋದು, ಅವನ ಮಖ ನೋಡಿ ಇವ್ರಿಗೆ ಓಟ್ ಹಾಕ್ಯಾರ. ಇವ್ರು ಕೆಲಸ ಮಾಡ್ತಾರ, ಅವ್ನ್ ಕೆಲಸ ಮಾಡ್ತಾನ.
ಸಿದ್ದರಾಮಯ್ಯ, DK Shivakumar ಗೌಡ್ರು, ಕೃಷ್ಣ ಬೈರೇಗೌಡರು, ನಾನು ಕೋಗಿಲೆಯಲ್ಲಿ 30 ವರ್ಷದಿಂದ ಓಟ್ ಹಾಕಿ ಅವ್ರು ಗೆಲ್ಸಿನಿ.
ಅನ್ನ ಕೊಟ್ಟ ನಾಡು, ಚಿನ್ನ ಕೊಟ್ಟ ನಾಡು Raichur. ಅಷ್ಟು ಮಾತ್ರ ಅಲ್ಲ, ಇದು ಕೇವಲ ನಾಯಕರನ್ನ ಹುಟ್ಟು ಹಾಕುವಂತ ನಾಡು ಅಂತ ಹೇಳ್ಬೋದು. ಯಾಕೆಂದ್ರೆ ಇಲ್ಲಿ ರಾಜಕೀಯದಲ್ಲಿ ಗೆದ್ದು ನಾಯಕರಾಗ್ಬೇಕು ಅಂತಲ್ಲ, ಇಲ್ಲಿ ಬರೋರೆಲ್ಲರೂ ನಾಯಕರೇ. ಹಾಗಾಗಿ ನಾಯಕರ ನಾಡಲ್ಲಿ ಈ ಬಾರಿ ಪೈಪೋಟಿ ಜೋರಾಗಿದೆ. ಹಾಗಾಗಿ ಯಾರು ನಾಯಕರ ನಾಡಲ್ಲಿ ಮಹಾನಾಯಕ ಆಗ್ತಾರೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋದಕ್ಕೆ ಇವತ್ತು ಮತದಾರನ ಮನದಾಳಕ್ಕೆ ನಾವು ರಾಯಚೂರಿಗೆ ಬಂದಿದೀವಿ. ಬನ್ನಿ, ಅನ್ನದ ನಾಡು ಚಿನ್ನದ ನಾಡಲ್ಲಿ ಜನ ಏನ್ ಹೇಳ್ತಾರೆ, ಯಾರು ನಾಯಕ ಆಗ್ತಾರೆ, ನಿಜವಾದ ಸಂಸದರಾಗಿ ವಿನ್ನರ್ ಆಗ್ತಾರೆ ಜಿ ಕುಮಾರ್ ನಾಯಕ್ ಹಾಗೆ raja amareshwar naik ನಡುವೆ ಅಂತ. ಯಾರಿಗೆ ನಿಮ್ಮ ಮತ?
ನಾವು ಕಾಂಗ್ರೆಸ್ಗೆ ಹಾಕ್ತೀವಿ ರೀ.
ಜಿ ಕುಮಾರ್ ನಾಯಕ್.
ಹೌದು.
ಯಾಕೆ?
ಯಾಕೆ ಅಂದ್ರೆ ನಾವು ಮೊದಲಿಂದ ಕಾಂಗ್ರೆಸ್ಗೆ ನಡಿತೀವಿ, ಕಾಂಗ್ರೆಸ್ಗೆ ಹಾಕ್ತೀವಿ.
ಹೌದಾ, ಹಂಗೆ ಅಲ್ಲ, ಈಗ ಅಭಿವೃದ್ಧಿ ಮಾಡೋರಿಗೆ ಹಾಕ್ಬೇಕಲ್ವಾ?
ಇಲ್ಲ ಸರ್, ನಾನು ಏನು ಹೇಳಕತ್ತೀನಿ, ನಾವು ಮೊದಲಿಂದ ನಮ್ಮ ತಾತ ನಮ್ಮ ಮುತ್ತಾತ ಎಲ್ಲರೂ ಕಾಂಗ್ರೆಸ್ಗೆ ನಡೆದಾರ, ನಾವು ಕಾಂಗ್ರೆಸ್ಗೆ ನಡ್ತೀವಿ.
ಸೆಂಟ್ರಲ್ ಅಲ್ಲಿ ಯಾರು ಪ್ರಧಾನಿ ಆದ್ರೆ ಒಳ್ಳೇದು?
rahul gandhiನೇ ಇರ್ಬೇಕು ಸರ್, ಅವರೇ ಇರ್ಬೇಕು.
rahul gandhi.
ಮತ್ತೆ
rahul gandhi ಅಭಿವೃದ್ಧಿ ಮಾಡ್ತಾರಾ?
ಹಾಂ, ಮಾಡ್ತಾರೆ, ಯಾಕೆ ಮಾಡಂಗಿಲ್ಲ ರೀ. ಭಾಳ ಟೆಕ್ನಾಲಜಿ ಅವ್ರಿಗೆ. ಸುಮ್ಮನೆ ಹೇಳ್ತಾರೆ ಪಪ್ಪು ಪಪ್ಪು ಅಂತ ಹೇಳ್ತಾರ, ಭಾಳ ಟೆಕ್ನಾಲಜಿ ಅವ್ರಿಗೆ. ಮಾಡ್ತಾರೆ, ಯಾಕೆ ಮಾಡಂಗಿಲ್ಲ.
ಯಾಕೆ ತಪ್ಪು ಅಂತಾರ ಅವ್ರಿಗೆ?
ಯಾಕಂತಾರ ಅಂತಾರ ಪಾರ್ಟಿದಾಗ ಪಾಲಿಟಿಕ್ಸ್ನಾಗ ಅವ್ರು ಇವ್ರಿಗೆ ಹೇಳ್ತಾರ, ಅವ್ರು ಇವ್ರಿಗೆ ಹೇಳ್ತಾರ, ಹಂಗೆ ನಡ್ತಿರ್ತಾರ ಅದು. ಕಾಂಗ್ರೆಸ್ಸೇ ಬರಬೇಕು, PM Pradhan Mantri ಅವರು rahul gandhiನೇ ಇರ್ಬೇಕು.
10 ಜನ ಫ್ಯಾಮಿಲಿ ಇದೀವಿ, 1 ರೂಪಾಯಿ ಬಂದಿಲ್ಲ ನಮ್ಗೆ, 1 ರೂಪಾಯಿ ಕೊಟ್ಟಿಲ್ಲ. ಅವ್ನಿಗೆ ಯಾಕೆ ಓಟ್ ಹಾಕಬೇಕು ನಾವು? ಎದಕ್ ಓಟ್ ಹಾಕ್ಬೇಕು? ಏನ್ ಮಾಡ್ಯಾನ ನಮ್ಗ ಮಾಡಾಕ?
ಗ್ಯಾರಂಟಿ ಕೊಟ್ಟಿಲ್ವಾ ನಿಮ್ಗೆ ಕಾಂಗ್ರೆಸ್?
ಗ್ಯಾರಂಟಿ ಏನು ಕೊಟ್ಟಿಲ್ಲ. ಕರ್ಕೊಂಡ್ ಬಾ, ಎಲೆಕ್ಷನ್ ಯಾವ ನಿಂದಿರ್ತಾನ ಚಪ್ಪಲ್ ತಗೊಂಡ್ ನೋಡ್ತೀನಿ ಒಬ್ಬೊಬ್ಬನಿಗ. ಚಪ್ಪಲ್ ತಗೊಂಡ್ ನೋಡ್ತೀನಿ ಯಾವ ಎಲೆಕ್ಷನ್ಗೆ ಯಾವ ನಿಂದ್ರ ಚಪ್ಪಲ್ ತಗೊಂಡ್ ನೋಡ್ತಿಲ್ಲ. ನಾನು ಅರ್ಜುನ ತಪ್ಪೇ ಹುಟ್ಟಿಲ್ಲ. ಮತ್ತೆ ಯಾಕಂದ್ರೆ ಅವ್ನಿಗೆ ಕೇಳು.
ಯಾಕೆ ಕೊಟ್ಟಿಲ್ಲ? ನಿಮ್ದು ರೇಷನ್ ಕಾರ್ಡ್ ಇಲ್ವಾ?
ರೇಷನ್ ಕಾರ್ಡ್ ಐತೆ, ಆಧಾರ್ ಕಾರ್ಡ್ ಐತೆ, ಅದೇ ಅದು ವೋಟ್ ಎಲೆಕ್ಷನ್ ಕಾರ್ಡ್ ಐತೆ, ಪ್ಯಾನ್ ಕಾರ್ಡ್ ಐತೆ, ಎಲ್ಲ ಐತೆ. ಅವನೇನ್ ಕೊಟ್ಟನ ಬಡಕ? ಏನ್ ಕೊಟ್ಟನ? 1 ರೂಪಾಯಿ ಅವನು. ನಾವು ಇಷ್ಟು ದೊಡ್ಡಾಗಿವಿ, 1 ರೂಪಾಯಿ ತಿಂದಿಲ್ಲ ಅವನ್ದು. 10 ಜನ ನಮ್ಮ ಮನ್ಯಾಗ 12 ಜನ ಫ್ಯಾಮಿಲಿ ಇದ್ದೀವಿ, ಎಲ್ಲರಿಗೂ ಓಟ್ ಎಲೆಕ್ಷನ್ ಅದ. ಅವನೇನ್ ಅವ್ನು ಯಾವನು ಕೆಮ್ಮಲ್ಸ ಅಂದ ಅವ್ನು ಕರ್ಕೊಂಡ್ ಬಾ Raichur. ಚಪ್ಪಲ್ ತಗೊಂಡ್ ನಾನು ನೋಡಿದ್ರೆ ಅರ್ಜುನ್ ತಪ್ಪುಟ್ಟಿಲ್ಲ. ಮತ್ತೆ ಅವ್ನು ಬಾರ್ಕ 1 ರೂಪಾಯಿ ತಿಂದಿಲ್ಲ. ಏನ್ ಮಾಡ್ತಾನೆ ಅವ್ನು ಕರ್ಕೊಂಡ್ ಬಾ ರಾಯಚೂರ್ನಾಗ. ಏನ್ ಮಾಡಿಲ್ಲ. ನಾ ಮಾಡೋದ್ ದಂಧ ಕೆಲ್ಸ. 1 ರೂಪಾಯಿ ತಿಂದಿಲ್ಲ ಅವ್ನು, 1 ರೂಪಾಯಿ ನೋಡಿಲ್ಲ ಅವ್ನು ಬಾಡ್ಕೊಂಡು. ನಾವ್ ಇದೇ ಬೆಸ್ಟ್ ಅನ್ನಾಗಿರ್ತೀವಿ, ಇದೇ ಬೆಸ್ಟ್ ಅನ್ನಾಗ ದಂಧ ಆಡ್ತೀವಿ. ನಾವ್ ದಂಧ ಮಾಡ್ಕೊಂಡ್ ದುಡ್ಕೊಂಡ್ ನಾವು ಮಕ್ಕಳನ್ನ ನನ್ನ ಗಂಡನ ಸಾಕಾಕತ್ತೀವಿ. ಯಾವನು 1 ರೂಪಾಯಿ ಕೊಟ್ಟಿಲ್ಲ, ಯಾರು 1 ರೂಪಾಯಿ ಮಾಡಿಲ್ಲ, 1 ರೂಪಾಯಿ ಎಲೆಕ್ಷನ್ ಕೊಟ್ಟಿಲ್ಲ, 1 ರೂಪಾಯಿ ತಿಂದಿಲ್ಲ. ಗೌರ್ಮೆಂಟ್ ಅವ್ನು ಯಾವನು ಮೋದಿ ಅಂತ ಮಾಡಿಲ್ಲ. ಮೋದಿ ಗ್ಯಾಸ್ ಎಲ್ಲ ಪೆಟ್ರೋಲ್ ಗೆಟ್ರೋಲ್ ಎಲ್ಲ ಮಾಡ್ಸ್ಯಾನ ಬಾಡ್ಕ. ಏನು ಎಲ್ಲ ರೇಟ್ಗೆಲ್ಲ ಏರ್ಸ್ಯಾನ. 1 ರೂಪಾಯಿ ಕೊಟ್ಟಿಲ್ಲ ಚಿಲ್ಲರ ಅವನು. ಹೋದನ್ನದವನ್ನ ರಾಯಚೂರ ಓಟ ಕೇಳದವನು ಚಪ್ಪಲ್ ತಗೊಂಡು ಆಡ್ತೀನಿ ನಾನು. ಅವ್ನು ಎಲ್ಲದಿರ್ಲಿ ಓಟ ಎಲ್ಲ ಅದು ಮನೆ ಮುಂದೆ ಬಂದು ಚಪ್ಪಲ್ ತಗೊಂಡು ಆಡ್ತೀನಿ.
ಓಟ್ ಕೇಳಕ್ ಬಂದಾಗ ಕೇಳಿ.
ಅವನು ಎಲ್ಲರಿಗೂ ಒಂದೊಂದು 5-5 ಸಾವಿರ ರೂಪಾಯಿ 10,000 ರೂಪಾಯಿ. ನಮ್ಮ ಮನೆಗೆ 1 ರೂಪಾಯಿ ಬಂದಿಲ್ಲ. ಏನು ನಮ್ಮ ಮನೆಗೆ 10 ಓಟಲ್ಲ 12 ಓಟ ಅವ. ನನ್ನ ಗಂಡಂದು, ನನ್ನ 4 ಜನ ಮಕ್ಕಳು, ನನ್ನ ಮತ್ತಂದು, ನಮ್ಮ ಮಾಮ, ನನ್ನ ಸಣ್ಣಮ್ಮದು, ನನ್ನ ತಂಗಿಂದು ಎಲ್ಲರ 10 ಓಟ ಅದಾವ. ಯಾವನೇನು ಕೊಟ್ಟಿಲ್ಲ. ಕಡೆ ಕೊಡಂಗಿಲ್ಲ. ಒದ್ರು ಒಂದು ಆಟ ಆಗಂಗಿಲ್ಲ. ನಾವು 1 ರೂಪಾಯಿ ಬಂದಿಲ್ಲ. ಆಯ್ತು, ನಮಸ್ತೆ, ಬಾಯ್.
ನೋಡಿ, ನಮ್ಮ Raichur ಜಿಲ್ಲೆಯಲ್ಲಿ ಕನಿಷ್ಠ ಒಂದು 25-30 ವರ್ಷದಿಂದ ಯಾರೇ MP ಆಗಲಿ ಏನು ಅಭಿವೃದ್ಧಿ ಮಾಡಿಲ್ಲ. ಎಕ್ಸೆಪ್ಟ್ ವೆಂಕಟೇಶ್ ನಾಯ್ಕ ಹಿಡ್ಕೊಂಡು ಅವರು 5 ಸಲ MP ಆಗಿದೆ, ಒಂದು ಸಲನೂ ಏನು ಅಭಿವೃದ್ಧಿ ಮಾಡಿಲ್ಲ. ನಿಮಗೆ ಏನು ಅಭಿವೃದ್ಧಿ ಕಾಣ್ತಾ ಇದೆ ರಾಯಚೂರಿನಲ್ಲಿ? ಏನಿಲ್ಲ. ಕಾಂಗ್ರೆಸ್ MP ಇರಲಿ, BJP MP ಇರಲಿ, ಏನು ನಮ್ಗೆ ಏನಿಲ್ಲ. ನಾವು ಏನಂತ ಜನರಿಗೆ ಈ ಸಲ ಒಳ್ಳೆ ವ್ಯಕ್ತಿಗೆ ನೋಡಿ ಓಟ್ ಹಾಕ್ರಿ, ಮತ ಹಾಕ್ರಿ. ಐದರ್ ಅವ್ರು BJPನೇ ಆಗಲಿ ಕಾಂಗ್ರೆಸ್ನೇ ಆಗಲಿ ಏನು ತೊಂದರೆ ಇಲ್ಲ. ಆಮೇಲೆ ಒಂದು ಅವರಿಗೆ ಕಮಿಟ್ಮೆಂಟ್ ಮಾಡ್ರಿ, ನೀವು ಏನು ಮಾಡ್ತೀರಾ 5 ವರ್ಷ ಹಿಂದಿನ ಮಾಡಿದವರು ಮಾಡೋದು ಹೋಗಿದಿಲ್ಲ, ಆ ಥರ ಮಾಡಬೇಡ್ರಿ ಅಂತ ಅವರಿಗೆ ಒಂದು ಮಾತು ಚೂರು ಕೇಳ್ರಿ, ನೀವು ಕೇಳಿ ಮತ್ತೆ ಮತ ಹಾಕ್ರಿ ಅಂತ ಒಂದು ವಿನಂತಿ ಮಾಡ್ತೀನಿ. ದೇಶ ನೋಡಿದ್ರೆ ಒಳ್ಳೆ ರೀತಿ ನಡೀತಾ ಇದೆ, ಮೋದಿ ಸರ್ಕಾರ ನೇತೃತ್ವದಲ್ಲಿ ದೇಶ ಒಳ್ಳೆ ರೀತಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಇನ್ನೂ ಒಂದು ಅವರಿಗೆ ಅವಕಾಶ ಕೊಡಬೇಕಂತ ನಾನು ಮನವಿ.
ಮೋದಿ ಇದುವರೆಗೆ ಏನು ಮಾಡಿಲ್ಲ. ಅಚ್ಚ ದಿನ ಅಚ್ಚ ದಿನ ಯಾವ್ದು ಅಚ್ಚ ದಿನ ಇಲ್ಲ, ಏನಿಲ್ಲ. ಮೋದಿ ಬಂದಾಗ ಕಪ್ಪು ಹಣ ತರ್ತೀನಿ, ಯಾವ ಹಣ ತರ್ತೀನಿ, ಇದುವರೆಗೂ ಯಾವ ಹಣ ಯಾರಿಗೂ ಮುಟ್ಟುವಂತೆ ಮಾಡಲಿಲ್ಲ. ಎಷ್ಟೋ ಸ್ಟ್ರೈಕ್ಗಳಾಗಿ ರೈತರು ಎಷ್ಟೋ ಸತ್ತೋಗಿ ಏನೇನೋ ಆಗಿಬಿಟ್ಟಾರ. ಆದರೂ ಪ್ರತಿಕ್ರಿಯೆ ಎಲೆಕ್ಷನ್ ಮುಗಿಯೋ ಮುನ್ನ ಮೊನ್ನೆ ರೈತರ ಬಗ್ಗೆ ಕಾಳಜಿ ವಹಿಸಿದ. ಈಗ ಯಾವುದೇ ಸರ್ಕಾರ ಇರಲಿ, ನಾವು ರೈತರ ಬಾಳಿನ ಬೆನ್ನೆಲುಬು, ಭಾರತ್ ಬೆನ್ನೆಲುಬು ಅಂದ್ರೆ ಹೆಸರಿಗೆ ಮಾತ್ರ. ಯಾವ ಸರ್ಕಾರ ಇರಲಿ ರೈತರಿಗೆ ಯಾರು ಏನು ಮಾಡಿಲ್ಲ. ಮೋದಿ ಬಿಟ್ಟು ಇನ್ನೊಬ್ರು ಇರಲಿ, ಮೋದಿ ಬಾರಿ ಅಚ್ಚ ದಿನ ಆ ದುಡ್ಡು ತರ್ತೀನಿ ಈ ದುಡ್ಡು ತರ್ತೀನಿ, ಯಾವ್ದು 1 ರೂಪಾಯಿ ತರಲಿಲ್ಲ. ರೈತರ ಸಾಲ ಮನ್ನಾ ಮಾಡಲಿಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ, ರೈತರದು ಏನಿಲ್ಲ ಅವ್ರದ್ದು. ಹಂಗಾದ್ರೆ ನಾವು ಮೋದಿಗೆ ಏನು ನೋಡಿ ಓಟ್ ಹಾಕ್ಬೇಕು? ನಮ್ಮ ಬೆಲೆಗಳ ನೋಡಿದರೆ ನಾವು ಬೆಳೆಯುವಂಥ ಬೆಳೆಗೆ ಬೆಲೆ ಇಲ್ಲ.
ಒಂದು ಅವರ ರೇಟ್ಗಳಲ್ಲಿ ಕೇಳಕ್ ಹೋದಾಗ ಮಾರ್ಕೆಟಲ್ಲಿ GST ಇನ್ನಿತರ ರೇಟ್ಗಳಿರುವಾಗ ಏನು ನೋಡಿ ಮೋದಿಗೆ ಓಟ್ ಕೊಡಬೇಕು? ನಾನು ಬೆಳೆದ ಬೆಲೆಗೆ ನಾನೇ ರೈತ, ನಾನು ಬೆಳೆದೀನಿ, ಅದಕ್ಕೆ ಬೆಲೆ ಇಲ್ಲ. ನಾವು ಬೆಳೆದಿಲ್ಲ ಅಂದ್ರೆ ಮತ್ತೆ ಅದಕ್ಕೆ ಅರ್ಥ ಏನದ? ಪ್ರಜಾಪ್ರಭುತ್ವದಲ್ಲಿ ನಾನು ರೈತನೇ ಬಾಳಿನ ದೇಶದ ಬೆನ್ನೆಲುಬು ಹೆಸರಿಗೆ ಮಾತ್ರ. ಇವರು ಬೆಲೆನೇ ಇಲ್ಲ ಅಂದಾಗ ನಮ್ಮ ಓಟಿನ ಬೆಲೆ ನಿಮಗೆ ಯಾಕೆ ಬೇಕು? ಎಲೆಕ್ಷನ್ ಬಂದಾಗ ನಿಮ್ಮನ್ನ ಅದು ಮಾಡ್ತೀನಿ, ಇದು ಮಾಡ್ತೀನಿ, ಆ ದುಡ್ಡು ತರ್ತೀನಿ, ಈ ದುಡ್ಡು ತರ್ತೀನಿ, ಇದುವರೆಗೂ ಯಾವ ದುಡ್ಡಿಲ್ಲ. ಈಗ ಎಲೆಕ್ಷನ್ ಬಂತು, ನಿಮ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ, ಏನೂ ಮಾಡಿಲ್ಲ ಯಾರು. ಈಗ ಏನು ಬೇಕಂದ್ರೆ ಮೊದಲು ರೈತರ ಸಮಸ್ಯೆಗಳನ್ನು ಯಾರು ಆಲಿಸ್ತಾರ, ಯಾರ ಸಮಸ್ಯೆ ಏನಾದಂತ ರೈತರ ಬಗ್ಗೆ ಕಾಳಜಿ ವಹಿಸ್ತಾರ ಅವರಿಗೆ ನಮ್ಮ ಮತ. ನಮಗ ಈಗ ಸದ್ಯ ಕಾಂಗ್ರೆಸ್ಸೇ ಉನ್ನತ, ಪರವಾಗಿಲ್ಲ, ಯಾರ ಕಿರಿಕಿರಿ ಇಲ್ಲ. ಏನು ಮುಂದಿನ ದಿನಗಳಲ್ಲಿ ಒಂದು ನಿರೀಕ್ಷೆ ಇದೆ. ಈಗಾಗಲೇ 2-2 ಸಾವಿರ ಅವು ಇವು ರೈತರಿಗೆ ಏನೇನು ಪಾಪ ಕಷ್ಟದಲ್ಲಿದ್ದವರಿಗೆ ಓದುವಂತ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ತಾ ಇದೆ. ಅದು ಬಿಟ್ಟು 1 ರೂಪಾಯಿ ಅನಾಥನಿಗೆ 1 ರೂಪಾಯಿ ಕೊಡಮಂದ್ರೆ ರೈತರ ಕೈಯಲ್ಲಿ 1 ರೂಪಾಯಿ ಇಲ್ಲ. ಏನು ಕಾಂಗ್ರೆಸ್ ಸರ್ಕಾರ ಬಂದದಕ್ಕೆ ಒಂದು ಯಾವ್ದು 2-2 ತಿಂಗಳಿಗೆ 2-2 ಸಾವಿರ ಹಾಕಕತ್ತಾರ, ಪರವಾಗಿಲ್ಲ ಅಂತ ನಮ್ಮ ಅನಿಸಿಕೆ.
ಕಾಂಗ್ರೆಸ್ ಗ್ಯಾರಂಟಿನೇ ಒಳ್ಳೆಯದು. ಮೋದಿ ಗ್ಯಾರಂಟಿ ಏನಿಲ್ಲ, ಮೋದಿ ಗ್ಯಾರಂಟಿಯಲ್ಲಿ ಶೂನ್ಯ. ಇವತ್ತು ಕಾಂಗ್ರೆಸ್ ಗ್ಯಾರಂಟಿಯಲ್ಲಿ ಅಕ್ಷರಶಃ ಎಲ್ಲರಿಗೂ ಉಪಯೋಗ ಅಂತ ಕೆಲಸಗಳು ಅದೇವೆ. ಇವತ್ತು ಮಹಿಳೆಯರಿಗೆ ಆಗ್ಬೋದು, ರೈತರಿಗೆ ಆಗ್ಬೋದು, ಇನ್ನಿತರಿಗೆ ಆಗ್ಬೋದು. ಇವತ್ತು ಒಳ್ಳೆಯ ಒಂದು ಕಾರ್ಯಕ್ರಮಗಳು ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಹಮ್ಮಿಕೊಂಡಿರುವಂಥ ನಮ್ಮ ಅಭಿಪ್ರಾಯ. ಆದರೆ ಮೋದಿ ಇದರಲ್ಲಿ ಗ್ಯಾರಂಟಿಯಲ್ಲಿ ಏನೊಂದು ನಯಾ ಪೈಸೆ ಇಲ್ಲ.
ಯಾಕೆ ಮೋದಿ ದೇಶದ ಭದ್ರತೆ ಗ್ಯಾರಂಟಿ ಅಂತಾರೆ, ಎಕಾನಮಿ ಮೂರನೇ ಪ್ಲೇಸ್ ತಗೊಂಡೋಗ್ತೀವಿ ಅಂತಾರ.
ದೇಶದ ಭದ್ರತೆಯಲ್ಲಿ ಪ್ರತಿಯೊಬ್ಬರು ಮಾಡ್ತಾರ್ರಿ. ಅವರೇ ಬಂದ್ರು ಮಾಡಕ್ ಏನು ಮಾಡ್ತಾರಂತೇನು ಅದು ಸುಳ್ಳದು. ಏನು ಜನರಿಗೆ ಅದೇನು ಒಂದು ಹುಚ್ಚು ಅದು. ದೇಶ ಭದ್ರತೆಯಲ್ಲಿ ಪ್ರತಿಯೊಬ್ಬರು ಮಾಡ್ತಾರೆ. ದೇಶದಲ್ಲಿ ಒಬ್ಬ ಯಾವುದೇ ವ್ಯಕ್ತಿ ಉನ್ನತ ಮಟ್ಟದಲ್ಲಿ ಆಯ್ಕೆಯಾದಾಗ ಅದನ್ನ ಪ್ರತಿಯೊಬ್ಬ ವ್ಯಕ್ತಿ ಮಾಡಲೇಬೇಕಾದಂಥ ಕರ್ತವ್ಯ ಅದು. ಅದು ಸುಳ್ಳು ಸುಳ್ಳದು.
ಹಾಗಾದ್ರೆ ಈ
ಮೋದಿ ಬಂದ್ರೆ ಮಾತ್ರ ಮಾಡ್ತಾರೆ ಎಂಬುದು ಸುಳ್ಳು.
ಕೊಪ್ಪಳ
RajaAmareshwarNaik ನಾವು ಓಟ್ ಹಾಕಿದ್ವಿ ಹೋದ ಬಾರಿ, ಇದುವರೆಗೂ ಹಳ್ಳಿಗಳಲ್ಲಿ ಒಂದು ಸಾರಿ ಭೇಟಿ ಕೊಟ್ಟಿಲ್ಲ ಅವರು. ಎಲ್ಲಿದ್ದಾರೋ ಏನಿದಾರೋ ಗೊತ್ತೇ ಇಲ್ಲ ಅವರು. ಅಕ್ಷರಶಃ ಅವ್ರ ಅಡ್ರೆಸ್ ಹಳ್ಳಿಗಳಿಗೆ ಬಂದ್ರೆ ಅವ್ರು ಚೀ ಥೂ ಅಂತ ಉಳ್ತೀವಿ ನಾವೇ. ಅವರು ನೀಚರವರು. ಹಳ್ಳಿಗಳಲ್ಲಿ ಭೇಟಿ ಕೊಡ್ಬೇಕಾಗಿತ್ತು, ಅವರು ಭೇಟಿ ಕೊಟ್ಟೇ ಇಲ್ಲ ಅವರು. ಸುಳ್ಳು ಅದು. ಅವರು ಅವರಿಗೆ ಓಟೇ ಹಾಕಲ್ರಿ. ನಾವು ಆ್ಯಕ್ಚುಲಿ ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಸತ್ರಿ. ನಾವು ಹೋದ ಬಾರಿ BJP ಮಾಡೀವಿ, ಈ ಸತ್ರೆ ಕಾಂಗ್ರೆಸ್.
ಕೇಂದ್ರದಲ್ಲಿ ಯಾರು ಪ್ರಧಾನಿ ಆದ್ರೆ ಒಳ್ಳೇದು?
ಕೇಂದ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗಲಿ, ಯಾರೇ ಆಗಲಿ, ಕಾಂಗ್ರೆಸ್ ಅಭ್ಯರ್ಥಿ ಆಗಲಿ. ಇವತ್ತು rahul gandhi ಆಗಲಿ, mallikarjun kharge ಆಗಲಿ, ಯಾರೇ ಆಗಲಿ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಆಗಲಿ. ಯಾಕಂದ್ರೆ ಇವರಿಗೆ ಅಧಿಕಾರ ಕೊಟ್ಟು ಸಾಕಾಯ್ತು. 10 ವರ್ಷ ಕೊಟ್ಟು ಇವರಿಗೆ ಸೊಕ್ಕು ಬಂದಿದೆ ಇವರಿಗೆ. ಏನ್ರಿ ಸೊಕ್ಕು ಬಂದಿದೆ ಇವರಿಗೆ. ಸೊಕ್ಕು ಇಳಿಸುವಂಥ ಕೆಲಸ ಆಗಬೇಕು, ಸೊಕ್ಕು ಇಳಿಸುವಂಥ ಕೆಲಸ ಆಗಬೇಕು.
ತಕ್ಕ ಪಾಠ ಕಲಿಸ್ಬೇಕು.
ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೇ ಒಳ್ಳೆಯದು ಕೇಂದ್ರದಲ್ಲಿ.
ಈಗ ಮೋದಿಯವರ ಹವಾ ಹವಾ ಅಂತ ಅನ್ಕೇಸಿ ತಮ್ಮ ಮಖ ತೋರ್ಸೈತಲ್ಲ, ಬರೇ ಮೋದಿ ಮಖ ನೋಡಿ ನಮಗೆ ಓಟ್ ಹಾಕೋದು, ಅವನ ಮಖ ನೋಡಿ ಇವ್ರಿಗೆ ಓಟ್ ಹಾಕ್ಯಾರ. ಇವ್ರು ಕೆಲಸ ಮಾಡ್ತಾರ, ಅವನ್ ಕೆಲಸ ಮಾಡ್ತಾನ. ಅವನು ಮಾಡಿದ್ದು ಜನಪರವಾಗಿ ಕೆಲಸ ಮಾಡಿಲ್ಲ. ಅವನು ಮಾಡಿದ್ದು ಯಾರು? ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಅಂಥವ್ರ ಸಾಲ ಮನ್ನಾ ಮಾಡಿ, ರೈತರ ಸಾಲ ಆತಿ ಅಥವಾ ಬೇರೆಯವ್ರ ಸಾಲ ಆತಿ, ರೈತರ ಪರವಾಗಿ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಒಂದು ಏನಲ್ಲ
ಕೊಟ್ರು ಬಡವ್ರು ಕೊಟ್ಟಿಲ್ಲ.
ಯಾವುದೇ ಒಂದು ಕಾರಣಕ್ಕಾಗಿ ಅವ್ರೇನ ರೈತರ ಪರವಾಗಿ ಮಾತಾಡಿದಾರ?
ರೈತರ ಪರವಾಗಿ ಅಂದ್ರೆ ರೈತರಿಗೆ ಏನ್ ಮಾಡ್ಬೇಕು ಮೋದಿ?
ರೈತರು ಸಾಲ ಮನ್ನಾ ಮಾಡ್ಬೇಕಾತಿ ಆತಿ. ಈಗ ಇವ ಅಕ್ಕಿ ನಾವು 5 ಕೆಜಿ ನಾವು ಕೊಟ್ಟಿವಿ ಅಂತ ಇವು ಯಾರು ಅಮಿತ್ ಶಾ ಹೇಳ್ತಾರೆ. ಅಮಿತ್ ಶಾ ತಾವು ಮಾಡಿದ್ದು ಗ್ಯಾರಂಟಿ ಅದ ಅಕ್ಕಿದು, ಅವ್ರು ಮಾಡಿದ್ದಲ್ಲ. ಇಂದಿರಾ ಗಾಂಧಿ ಕಾಲದಾಗಲಿಂದನೇ 2 ರೂಪಾಯಿ 50 ಪೈಸೆಗೆ ಮಾಡಿದಂಥ ಅಕ್ಕಿ ಭಾಗ್ಯ ಯೋಜನೆನ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು. ಈಗ ಇವ್ರು ಹೇಳ್ತಾರ ನಾವು BJP ನಾವು ಕೊಡಕತ್ತೀವಿ 5 ಕೆಜಿ, ಸಿದ್ದರಾಮಯ್ಯ ಏನಂತಾರ 10 ಕೆಜಿ ನಾವು ಕೊಡ್ತಾನ. ಆಮದಿರೋದು 10 ಕೆಜಿ ಆಮದಿರೋದು ಸ್ಟಾಕ್ ಇರೋದು ಕೇಂದ್ರದಾಗ. ಅದನ್ನ ರಾಜ್ಯಕ್ಕೆ ಕೊಟ್ರ ರಾಜ್ಯದವರು ಏ ನಾವು ಕೊಟ್ಟಿವಿ ಅಂತ ಇವ್ರು ಖುಷಿ ಪಡ್ತಾರ ಅಂತ ಕೇಸಿ ಅವನೇನ್ ಮಾಡಕತ್ತಾನ, ಕಟ್ ಮಾಡಕತ್ತಾನ. ಇವ್ರು ಏನ್ ಹೇಳ್ತಾರೆ, ಅವ್ನು ಕಟ್ ಮಾಡ್ಯಾರಂದ್ರೆ ಕಟ್ ಮಾಡ್ರಿ, ನಾವು ರೊಕ್ಕ ಕೊಡ್ತೀವಲ್ಲ. ಅದಕ್ಕೆ ಮ್ಯಾನೇಜ್ಮೆಂಟು ಅವನು 5 ಕೆಜಿ ಕಟ್ ಮಾಡಿದ್ರ ನಾವು 5 ಕೆಜಿ ರೊಕ್ಕ ಕೊಡ್ತೀವಲ್ಲ, ಹೌದಿಲ್ಲ?
ಕಾಂಗ್ರೆಸ್ ಗ್ಯಾರಂಟಿಗಳು ಒಳ್ಳೇದಿದೆ ರಾಜ್ಯದಲ್ಲಿ ಅಂತ.
ಅಲ್ಲ ರೀ, ಅವ್ರು ಬರೇ ಸುಳ್ಳು ಹೇಳ್ಕೊಂತ ಹೋದ್ರ ಮತ್ತೆ ಇವ್ರು ಏನು ವಿಶ್ವಾಸ ಕೊಟ್ಟಾರ, ಅವ್ರಿಗೆ ನಡೆದಂತೆ ನಡೆದಾರ. 5 ಗ್ಯಾರಂಟಿ ಕೊಟ್ಟಾರ. ಈಗ ಹೆಣ್ಮಕ್ಳು ನೋಡ್ರಿ, ನಮಗೆ ಗಂಡ್ಮಕ್ಳಿಗೆ ಬಿಡುವಲ್ರಿ ಸೀಟು. ಬಸ್ಸಿಗೆ ಇರ್ಬೇಕಾದ್ರೆ ಬಿಡುವಲ್ರು. ಆ ಯಾವ ಬಸ್ಸಿಗೆ ಹೋದ್ರು ಗಂಡ್ಮಕ್ಳು ಬಸ್ಸಿಗೆ ಹೋದ್ರೆ ಬಿಡುವಲ್ರು.
ಕಷ್ಟ ಆಯ್ತಲ್ವಾ ಗಂಡ್ಮಕ್ಳಿಗೆ ಹಂಗಾಗ್ಬಿಟ್ಟು? ಬರೀ ಹೆಣ್ಮಕ್ಳಿಗೆ ಕೊಟ್ಟು ಗಂಡ್ಮಕ್ಳಿಗೆ ಕಷ್ಟ ಅಲ್ವಾ?
ಅಲ್ಲಲ್ಲ, ಆಗ್ಲಿ ಪಾಪ. ಈಗ ಇಷ್ಟು ದಿನ ಈಗ ಮಲ್ಲಿಂದ ರೊಕ್ಕ ತಗೊಂಡು ಹೋಗಿಸಿ ಎಲ್ಲೇನೋ ಹೋಗ್ಬೇಕಂತಂದ್ರ ಬ್ಯಾಸಿಗೆ ಟೈಮ್ನಾಗ ಅವ್ರಿಗೆ ಫ್ರೀ ಇರೋದು.
ಬಡ ಮಹಿಳೆಯರಿಗೆ ಕೊಟ್ಟರೆ ಒಳ್ಳೇದಲ್ಲ ಅದು. ಎಲ್ಲ ಮಹಿಳೆಯರಿಗೆ.
ಬೇರೆ ಟೈಮ್ನಾಗ ಕೂಲಿ ಕೆಲಸ ಮಾಡೋಕ ಟೈಮ್ನಾಗ ಆಗಲಿ, ಈಗ ಕಳೆ ಬಂದಾಗ ಆಗಲಿ, ಬೆಳೆ ನಾಟಿ ಮಾಡೋಕ್ಕಾಗಲಿ, ಅವ್ರಿಗೆ ಎಲ್ಲೇ ಒಂದು ಹೋಗಿ ಯಾವ ದೇವಸ್ಥಾನ ಆಗಲಿ, ಒಂದು ತಮ್ಮ ತವ್ರ ಮನೆಗಾಗಲಿ ಎಲ್ಲೇ ಒಂದು ಹೋಗಿ ಬರ್ಬೇಕಂದ್ರೆ ಅವ್ರಿಗೆ ಆಗಲ್ಲ. ಅಂಥ ಟೈಮ್ನಾಗ ಈಗ ಫ್ರೀ ಇದು ಬ್ಯಾಸಿಗೆ ಟೈಮ್ನಾಗ ಎಲ್ಲಾರು ಒಂದು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ, ಆ ದೇವ್ರು ನಮ್ಗೆ ಒಳ್ಳೇದು ಮಾಡ್ಲಪ್ಪ, ನಮಗೀಗ ಬಸ್ಸು ಫ್ರೀ ಮಾಡ್ಯಾನ, ಅವ್ರಿಗೆ ಒಳ್ಳೇದಾಗಲ್ಲ, ಎರಡೂ ಪರವಾಗಿ ಅವರು ನಮಸ್ಕಾರ ಮಾಡ್ತಾರೆ.
ಹಾಗಾಗಿ ಅವರಿಗೆ ಕಾಂಗ್ರೆಸ್ ಪರವಾಗಿ ಒಳ್ಳೇದಿದೆ ಅಂತ ವೋಟ್ ಕೊಡ್ತಾರೆ ಈ ಸಾರಿ. ಕೊಪ್ಪಳದ ರಾಯಚೂರಿನಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ.
Raichur ಪಕ್ಕ ಕಾಂಗ್ರೆಸ್ ಬಿಡ್ರಿ.
Raichur ಕೊಪ್ಪಳ ಮಂಡ್ಯ, ಮೈಸೂರು ಇವೆಲ್ಲ ಪಕ್ಕನೇ
ಹೇಳೋದಿಲ್ಲ ಕೇಳೋದಿಲ್ಲ ಸರ್ ಪಕ್ಕ.
ಕಾಂಗ್ರೆಸ್ ಬರುತ್ತೆ, ಮೋದಿ ಈ ಸರಿ ಇಲ್ಲ, ಮೋದಿ
ಕಾಂಗ್ರೆಸ್ ಆಗುತ್ತಾ.
ಮೋದಿ ಇಲ್ಲ ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇಲ್ಲ.
ಮೋದಿನ ಮೋದಿ, ಅಮಿತ್ ಶಾ ಅವರೆಲ್ಲ ಅವರು ಅವ್ರ ಕತಿ ಕಟ್ಕೊಂತ ಅಲ್ಲೇ ಕುಂದ್ರಬೇಕು ಅವ್ರ ಮನ್ಯಾಗ.
ರೈತರಿಗೆ ಬೆನ್ನು ಮುರಿತಕ್ಕಂಥ ಕೆಲಸಗಳು ಯಾವ ಪಕ್ಷಗಳು ಮಾಡಬಾರ್ದು. ಇವತ್ತು ರೈತನಿಗೆ ಸಪೋರ್ಟ್ ಮಾಡ್ಬೇಕು. ರೈತ ಇವತ್ತು ಮಣ್ಣಲ್ಲಿ ದುಡಿತಾನ, ಮಣ್ಣಲ್ಲಿ ಕಷ್ಟ ಪಡ್ತಾನ, ಮಣ್ಣಲ್ಲಿ ಹಣ ಚೆಲ್ತಾನ. ಇವರೆಲ್ಲ ಬೇರೆ ಎಲ್ಲ ಈ ಏನಂದ್ರೆ ಇವರೆಲ್ಲ ಕೈಗಾರಿಕಾ ಉದ್ಯಮಗಳು, ಬಂಡವಾಳಶಾಹಿಗಳು, ಅವ್ರವರೆಲ್ಲ ಏನ್ ಮಾಡ್ತಾರ, ದೊಡ್ಡ ದೊಡ್ಡ ಕೊಟ್ಟಿದ್ ಮಾಡ್ತಾರ. ನಾವು ರೈತರು, ನಾವು ರೈತಲ್ಲಿ ಹಣ ಚೆಲ್ತೀವಿ. ನಾವು ರೈತಲ್ಲಿ ಹಣ, ರೈತರು ನಾವು ಭೂಮಿಯಲ್ಲಿ ಹಣ ಚೆಲ್ಲಿ ನಾವು ಹಣ ಸಂಪಾದನೆ ಮಾಡ್ತೀವಿ. ಅಂಥ ಕೆಲಸಗಳ ರೈತರಿಗೆ ಒಳ್ಳೇದಾಗಂಥ ಕೆಲಸಗಳು ಇವತ್ತು ಯಾವುದೇ ಪಕ್ಷಗಳು ಮಾಡಬೇಕು. ಅದನ್ನು ಬಿಟ್ಟು ಬೇರೆ ಯಾವುದೇ ಕೈಗಾರಿಕಾ ಉದ್ಯಮಗಳಿಗೆ, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಸಾಲ ಮನ್ನಾ ಮಾಡೋದಾಗಲಿ, ಅವ್ರಿಗೆ ಒಂದು ಅನುಕೂಲಕರವಾದಂಥ ಒಂದು ಯೋಜನೆಗಳು ಮಾಡೋದಾಗಲಿ ಅದು ಒಳ್ಳೇದಲ್ಲ. ಅದು ಯಾವುದೇ ಆಗಲಿ ರೈತರಿಗೆ ಇವತ್ತು ದೇಶದ ಬೆನ್ನೆಲುಬು ಅಂತ ಏನು ಹೇಳ್ತಾರ, ರೈತನಿಗೆ ಒಳ್ಳೇದಾಗಂಥ ಕೆಲಸಗಳು ಯಾವುದೇ ಪಕ್ಷಗಳು ಮಾಡಬೇಕು. ಅಂಥ ಪಕ್ಷಗಳು ಯಾವ ಮಾಡ್ತಾವ ಅಂಥವ್ರಿಗೆ ನಾವು ರೈತರು ಬೆಂಬಲ ಕೊಡ್ತೀವಿ ಹೊರತು ಬೇರೆ ಯಾವ ಪಕ್ಷಕ್ಕೂ ಬೆಂಬಲ ಕೊಡೋಲ್ಲ. ಇದು ನಾವು BJPಯನ್ನು ಈ ವರ್ಷ ತಿರಸ್ಕರಿಸ್ತೀವಿ, ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ, ಕಾಂಗ್ರೆಸ್ಸನ್ನೇ ತರ್ತೀವಿ ಈ ವರ್ಷ.
ಇವಾಗ ನಾನು ಸುಮಾರಾಗಿ ಬೆಂಗಳೂರು ಸೇರಿ 30 ವರ್ಷ ಆಗಿದೆ. ಬೆಂಗಳೂರು ಸೇರಿ 30 ವರ್ಷ ಆಗಿದೆ. ಈ ಥರ ಸೌಲಭ್ಯಗಳು ಯಾರೂ ಮಾಡಿಲ್ಲ. ಸಿದ್ದರಾಮಯ್ಯ, DK Shivakumar ಗೌಡರು, ಕೃಷ್ಣ ಬೈರೇಗೌಡರು ನಾನು ಕೋಗಿಲೆಯಲ್ಲಿ 30 ವರ್ಷದಿಂದ ಓಟ್ ಹಾಕಿ ಅವ್ರು ಗೆಲ್ಲಿಸಿನಿ. ಗೆಲ್ಲಿಸ್ರಾಗಿನ ನಮ್ಮ ಬಡಬಗ್ಗರಿಗೆ ರಾಯಚೂರಿಂದ ಮಾನ್ವಿಗೆ, ಗುಲ್ಬರ್ಗದಿಂದ ಫುಲ್ ಇಡೀ ದೇಶಕ್ಕೆಲ್ಲ ಆಗಿ ಒಬ್ಬ ಹೆಣ್ಮಕ್ಳಿಗೆ ಕೂಲಿ ದುಡಿದು ಇಲ್ಲಿ ಗಂಟೆ ಬರೋಕೆ ಚಾರ್ಜ್ ಕಟ್ಟಕ್ಕೆ ಆಗ್ತಿದ್ದಿಲ್ಲ. ಅಂಥದ್ದವ್ರು ಅನುಕೂಲ ಆಗಿ ಒಬ್ಬ ಮನುಷ್ಯಗೆ ಬಂದು 1000 ರೂಪಾಯಿ ಚಾರ್ಜನ್ನು ಅವರು ಉಳಿಸಿದ್ದಾರೆ. ಸಿದ್ದರಾಮಯ್ಯ ಗೌಡರು, DK Shivakumar ಗೌಡರು ಮತ್ತು ಇವರು ಕೃಷ್ಣ ಬೈರೇಗೌಡರು ತಿಂಗಳು ತಿಂಗಳು 2000 ರೂಪಾಯಿ ಹಾಕ್ತಾರೆ. ಅದರಿಂದ ಹೊಟ್ಟೆ ಜೀವನ ಮಾಡ್ಕೊಂಡು ಕೆಲವು ಬಡ ಜನ ಬೆಂಗಳೂರಲ್ಲಿ ನೆನೆಸ್ತಾರೆ ಅವ್ರನ್ನ. ನಮ್ಗೆ ಅದೇ ಸರ್ಕಾರ DK Shivakumar ಗೌಡರು, ಸಿದ್ದರಾಮಯ್ಯ ಗೌಡರು ಬರಬೇಕಂತಾಗಿ ನಾನು ಬೇಡ್ಕೊಡ್ತೀನಿ.
ಕೇಂದ್ರದಲ್ಲಿ ಮೋದಿ ಬರ್ಬೇಕಾ?
ಯಾರು ಬಂದ್ರೇನ ಅವ್ರು ಸೇರಿದ್ದದು ಪಕ್ಕ. ಇತ್ತ ಮಾತ ಬರಲೇಬೇಕು ಸಿದ್ದರಾಮಯ್ಯ ಗೌಡ.
ನೋಡಿ, ಜನರಿಗೆ ಅವ್ರ ಹೆಸರು ಗೊತ್ತಿದ್ಯಾ ಇಲ್ವೋ ಗೊತ್ತಿಲ್ಲ, ಸರಿಯಾಗಿ ಅವ್ರು ಎಲ್ಲಿದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದ್ರೆ ಅವ್ರು ಕೊಡ್ತಾ ಇರುವಂತ ಯೋಜನೆಗಳ ಬಗ್ಗೆ ನೆನ್ಕೊಳ್ತಾ ಇದ್ದಾರೆ. ಈ ರಾಯಚೂರಿನಲ್ಲಿ ಬಹಳಷ್ಟು ಜನ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿಗಳು ತುಂಬಾ ಚೆನ್ನಾಗಿದೆ, ಇದರಿಂದಾಗಿ ಇಲ್ಲಿ ಕೂಡ ಕಾಂಗ್ರೆಸ್ ಬರಬೇಕು, ಕೇಂದ್ರದಲ್ಲಿ ಕೂಡ ಬದಲಾವಣೆ ಆಗ್ಬೇಕು ಅಂತ ಬಯಸುವ ಜನ ಬಹಳಷ್ಟು ಕಾಣ್ತಾ ಇದ್ದಾರೆ. ಗೊತ್ತಿಲ್ಲ ಈ ಬಾರಿ Raichur ಬದಲಾವಣೆ ಕಾಣುತ್ತಾ, ಯಾಕೆಂದ್ರೆ ನಿರಂತರವಾಗಿ ಬಿಜೆಪಿ ಗೆಲ್ತಾ ಇದೆ, Raja Amareshwar Naik ಮತ್ತೊಮ್ಮೆ ಇಲ್ಲಿ ಬಂದಿರುವಂತದ್ದು, ಹಾಗಾಗಿ ಅಂದ್ರೆ ಸ್ಪರ್ಧಿಸ್ತಾ ಇದ್ದಾರೆ. ಬನ್ನಿ ನೋಡೋಣ, ಮತ್ತಷ್ಟು ಜನರ ಮತದಾರನ ಮನದಾಳ ತಿಳ್ಕೊಳ್ಳೋಣ, Raichur ಏನ್ ಹೇಳುತ್ತೆ ಅಂತ.
ಕಾಂಗ್ರೆಸ್ ಗ್ಯಾರಂಟಿನ ಮೋದಿ ಗ್ಯಾರಂಟಿನ?
ಈ ಸದ್ಯಗ ನಮ್ಮ ಕರ್ನಾಟಕದಿಂದ ಮೋದಿ congress guarantee ಐತೆ ಸರ್.
Congress guarantee.
ಹೌದು, 2000 ಬರಕತ್ತಾನ, ಮತ್ತೆ ಅಕ್ಕಿ ರೊಕ್ಕ ಬರಕತ್ತಾನ. ಯಾ ಬರ್ಬೋದು ಹೇಳಬೇಕಲ್ಲ, ಮತ್ತೆ ಸುಳ್ಳು ಯಾಕೆ ಹೇಳಬೇಕು? ಹೌದಲ್ಲ, ಯಾರು ಕೊಟ್ಟಿರ್ತೋ ಅವ್ರ ಮಾತು ಹೇಳಬೇಕು, ಕೊಟ್ಟಿಲ್ಲ ಮತ್ತೆ ಯಾಕೆ ಹೇಳಬೇಕು? ನಮ್ಗೆ ಲಾಭ ಬಂದಿಲ್ಲ BJP ಅಂತ. ಕಾಂಗ್ರೆಸ್ ಸದ್ಯ ಕೊಡಕತ್ತಾನ, ಅವ್ರು ತಿನ್ನಕತ್ತೀನಿ, ಖರ್ಚ ಮಾಡಕತ್ತೀನಿ.
ಇದ್ದಿದ್ದು ಹೇಳ್ಬೇಕು. ಈಗ ಕಾಂಗ್ರೆಸ್ ಇಂದ g kumarnaik ಇದ್ದಾರೆ, ಬಿಜೆಪಿನ ಹಿಂದೆ ಇದ್ದ raja amareshwar naik ಇದ್ದಾರೆ.
ಹೌದು ಹೌದು ಸರ್,
ಇಲ್ಲೂ ಕೂಡ ಕಾಂಗ್ರೆಸ್ ಬರುತ್ತೆ ಅಂತಾರೆ.
ಬರಬೇಕು ದೇವರಲ್ಲಿ ಐತೆ ಸರ್. ಸದ್ಯ ಪಬ್ಲಿಕ್ ಏನು ಮಾಡೋದು ಯಾರು ಗೊತ್ತಿರ್ತದೆ ಸರ್. ನಮ್ಮ ಓಟ್ ಅಂದ್ರೆ ಈ ಸದ್ಯಾಗ ಕಾಂಗ್ರೆಸ್ ಐತೆ ಸರ್. ಜನ ಅದು ಹೆಂಗೆ ಹೇಳಕ್ ಬರ್ತದೆ ಸರ್?
ಕೇಂದ್ರದಲ್ಲಿ ಮೋದಿ ಇದ್ದಾರೆ, 10 ವರ್ಷ ಆಯ್ತು.
ಹೌದು ಸರ್,
ಹಿಂಗೆ ಮೋದಿನೇ ಇದ್ರೆ ಒಳ್ಳೇದು, ಬೇರೆಯವ್ರು ಬಂದ್ರೆ ಒಳ್ಳೇದು?
ಬ್ಯಾವ್ರು ಬಂದು ಒಳ್ಳೆ ಸರ್,
ಬದಲಾವಣೆ ಬೇಕು.
ಬೇಕು. ಯಾಕೆ ಅಂದ್ರೆ ಒಳ್ಳೆ ಪಾಲಿಟಿಕ್ಸ್ ಅಂದ್ರೆ ಎಲ್ಲ ಒಂದೇ.
ಯಾರು ಒಳ್ಳೆಯವರು?
ಮತ್ತೆ ಈ ತರ ಪಾಲಿಟಿಕ್ಸ್ ಯಾರು ಮಾಡಿಲ್ಲ.
ಮೋದಿ ತರ ಅಂದ್ರೆ ಅಷ್ಟು ಚೆನ್ನಾಗಿ ಮಾಡಿಲ್ಲ ಅಂತ
ಹಾ, ಏನ್ ಮಾಡ್ತಾರೆ ಸರ್?
ಏನೋ ಇಲ್ಲ. ಎಕಾನಮಿ ಮೂರನೇ ಪ್ಲೇಸಿಗೆ ತರ್ತೀವಿ ಅಂತಾರೆ.
ಈಗ ಮೊದಲು ಅಂತೂ ಹಿಂದೊಂದು 10 ವರ್ಷ BJPಲಿ ಇಲ್ಲಿ ರಾಜಕೀಯ ಮಾಡಿದ್ರು. ಅವ್ರ ಸಾಲಿಯರು ಹುಡುಗರಿಗೆ ಅದು ಇದು ಕಟ್ ಮಾಡಿಬಿಟ್ಟು ಅವರು
ಸ್ಕಾಲರ್ಶಿಪ್
ಸ್ಕಾಲರ್ಶಿಪ್ ಅದು ಕೂಡ ಬಂದ್ಬಿಟ್ಟು ಏನ್ ಲಾಭ ಇತ್ತು ಸರ್ ನಮ್ಗೆ? ಏನ್ ಲಾಭ ಇದ್ದಿಲ್ಲ. ಇವ್ರು ಸ್ಕಾಲರ್ಶಿಪ್ ಬರಕತ್ತಾನ, ಮತ್ತೆ ತಿಂಗಳು 2000 ಬರಕತ್ತಾನ, ಅಕ್ಕಿ ರೊಕ್ಕ ಬರಕತ್ತಾನ,
ಕಾಂಗ್ರೆಸ್ ಅಲ್ಲಿ ರಾಜ್ಯದಲ್ಲಿ.
ಹಾ ಬರ್ತಾನ. ಮತ್ತೆ ಅವ್ರು ಏನ್ ಕೊಟ್ಟ 10,000 ಅಲ್ಲಿ? ಬರೇ ಅದು ಹಿಜಾಬ್ ಹಲಾಲ ಗಿಲಾಲ ಅಂದ್ರೆ ಅದೇ ಜಗಳ ಇತ್ತು ಇಲ್ಲಿ ನಮ್ಗೆ. ನಮ್ಮ ಕರ್ನಾಟಕದಲ್ಲಿ ಯಾವಾಗ ಜಗಳ ಇದ್ದಿಲ್ಲ ಸರ್, ಎಲ್ಲ ಅಣ್ಣ ತಮ್ಮಂಗೆ ಇತ್ತು. ಈ ಸದ್ಯಕ್ಕೆ ನಮ್ಮ ಕರ್ನಾಟಕ ಯಾವಾಗ ಬಂದಿಲ್ಲ ಅದು ಆ ರೀತಿ ಈ ರೀತಿ ಇವಾಗ ಬರಕತ್ತಾನ.
ಅದೇ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲೂ ಜಗಳಗಳು ಮುಂದುವರಿತಲ್ಲ.
ಇಲ್ಲ ಸರ್, ಇಂಥ ಪರಿ ಜಗಳ ಆದಿಲ್ಲ ಸರ್. ಅದು ಅದು ಯಾವ್ದು ಜಗಳ ಇತ್ತು ಇಂಥ ಜಗಳ. ಇವಾಗ 40 ವರ್ಷ ಸರ್ ನನಗೆ ಇಂಥ ಜಗಳ ಯಾವಾಗ ಆಗಿಲ್ಲ ನಮ್ಮ ಹತ್ರ, ಯಾರು ಮಾಡಿಲ್ಲ.
BJP candidate, BJP vote ಹಾಕ್ತೀವಿ ಸರ್.
ಬಿಜೆಪಿ ಓಟ್ ಹಾಕ್ತೀರಾ?
ಹಾಂ ಸರ್.
ಯಾಕೆ ಬಿಜೆಪಿಗೆ?
ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಮೇಲೆ ಮೋದಿನೂ ಒಳ್ಳೆ ಒಳ್ಳೆ ರಸ್ತೆಗಳು ಮಾಡಿದ್ದಾರೆ ಸರ್. ಒಳ್ಳೆ ಒಳ್ಳೆ ಯೋಜನೆಗಳು ತರ್ತಿದ್ದಾರೆ ಸರ್ ಮೋದಿ.
ಹಾಗಾಗಿ ಈ ಸಾರಿ ನೀವು raja amareshwar naik ಅವ್ರಿಗೆ ಹಾಕ್ತೀರಾ ಬಿಜೆಪಿ?
ಹಾಂ, ಅಮರೇಶ್ವರ್ ನಾಯಕ್ ಅವರು ಬಿಜೆಪಿಗೆ.
ಕಾಂಗ್ರೆಸ್ ಅವರು ಎಲ್ಲ ಗೃಹಲಕ್ಷ್ಮಿ ಅವೆಲ್ಲ ಬಂದಿದೆ, ಎಲ್ಲ ಕರೆಂಟು ಫ್ರೀ ಬಂದಿದೆ, ಮತ್ತು ಅಕ್ಕಿ ಫ್ರೀ, ಇದು ಅಮೌಂಟ್ ಹಾಕ್ತಾ ಇದ್ದಾರೆ ಅದಕ್ಕೆ, ಮತ್ತು 2-2 ಸಾವಿರ ಅಮೌಂಟ್ ಬರ್ತಾ ಇದೆ.
ಯಾಕೆ?
ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾ ಇದಾರೆ. ಹಾಗಾದ್ರೆ congress guarantee, modi guarantee ಬೇಡ.
modi guarantee ಬೇಡ ನಮಗೆ, ಕಾಂಗ್ರೆಸ್ಸೇ ಗ್ಯಾರಂಟಿ. ಕುಮಾರ್ ನಾಯಕು ಮಾಡ್ತಾರೆ, ಇವಾಗ ಇವಾಗ ನಿಂತಾರೆ ಅವರು. ಹೋದ ಸಲ ಬೇರೆಯವರು ಇದ್ದರು, ಬಿ ವಿ ನಾಯ್ಕ ಇದ್ದರು, ಅವ್ರು ಮತ್ತೆ BJPಗೆ ಹೋಗ್ಬಿಟ್ರು. ಈಗ ನೆಕ್ಸ್ಟು ಇವರು ಕುಮಾರ್ ನಾಯ್ಕ ಅವರು ಇವು ಬರ್ಬೇಕಂತ ನಮ್ಮಲ್ಲಿ ಇದೆ.
ಇದೆ. ಕೇಂದ್ರದಲ್ಲಿ ಪ್ರಧಾನಿ ಆದ್ರೆ ಯಾರಾಗ್ಬೇಕು?
ಕೇಂದ್ರಲ್ಲಿ rahul gandhi ಆಗ್ಬೇಕು,
rahul gandhi. ಮೋದಿ ಸಾಕು.
ಮೋದಿ ಸಾಕು.
ಯಾಕೆ ಮೋದಿ ಒಳ್ಳೆ ಕೆಲಸ ಮಾಡಿಲ್ಲ?
ಮೋದಿ ಎಲ್ಲ ಬೆಲೆ ಎಲ್ಲ ರೇಟ್ ಜಾಸ್ತಿ ಮಾಡಿದ, ಸಿಲಿಂಡ್ರು ಜಾಸ್ತಿ ಮಾಡಿದ. ಮತ್ತು ಎಲ್ಲ ಭಾಳ ಭಾಳ ಎಲ್ಲ ಪೆಟ್ರೋಲು ಡೀಸೆಲು ಎಲ್ಲ ರೇಟ್ ಮಾಡಿಬಿಟ್ಟ. ಎಲ್ಲ GST ಜಾಸ್ತಿ ಮಾಡಿಬಿಟ್ರು, ಎಲ್ಲ ಇದಾಗ್ಬಿಟ್ಟದ.
ಯಾರು ಗೆಲ್ಬೇಕಂದ್ರೆ ಗೊತ್ತಲ್ಲ ಸರ್, ಮಾಮೂಲಿ ಮೋದಿನೇ.
ಮೋದಿ modi guarantee ಆಗಾದ್ರೆ congress guarantee ಹೇಗೆ ಬೇಡವಾಗಾರೆ?
ಮೋದಿ. ಮೋದಿಗೆ.
ಒಳ್ಳೆ ಕಾಂಗ್ರೆಸ್ ಗ್ಯಾರಂಟಿಗಳು ಚೆನ್ನಾಗಿದೆಯಲ್ಲ.
ಯಾಕೆ ಸರ್? ಇವಾಗ ಆಗಿದ್ದು ದಿವಾಳಿ ಸಾಕಾಗ್ತಿಲ್ಲ, ಇನ್ನೂ ಬೇಕಾ? ನೋಡ್ತಿದೀವಲ್ಲ ಸರ್, ಇಲ್ಲೇ ಪಕ್ಕದಲ್ಲೇ ಕೇರಳನ, ಹಂಗ ಹಂಗ ಅದು ಬೇಡಲ್ಲ ಹಂಗೆ.
ಬೇಡ ಇದು. ಅಂದ್ರೆ ಒಳ್ಳೇದಲ್ವಾ ಈಗ ಮಹಿಳೆಯರಿಗೆ ಬಸ್ ಫ್ರೀ ಮಾಡಿರೋದು ಅಥವಾ 2000 ಕೊಡೋದು?
ಹ್ಮ್ ಸರ್ ಏನ್ ಸರ್ ಅವ್ರ ಮನೆಯಿಂದ ಕೊಡ್ತಾರೆ ಏನ್ ಸರ್? ನಮ್ದೇ ಅಲ್ಲ ಸರ್, ನಮ್ಮ ಕಡೆಯಿಂದ ಕಿತ್ಕೊಂಡೆ ನಮ್ಗೆ ಕೊಡ್ತಾರಲ್ಲ ಸರ್.
ಅದನ್ನೇ ಕೊಡೋರು ಇಲ್ವಲ್ಲ, ನಾವಾರು ಕೊಡ್ತಾ ಇದೀವಿ ಅಂತಾರ ಅವ್ರು.
ಕೊಡ್ತಾರೆ ಸರ್, ಸಾಲ ಮಾಡಿ ಎಲ್ಲ ಅದು ಇದು ಮಾಡಿ ನಮ್ಮ ಮೇಲೆ ಹಾಕಿ ನಮ್ಗೆ ಹಾಕ್ತಾರಲ್ಲ ಸರ್, ಸುಮ್ಮನೆ ಅಂತೂ ಕೊಡಂಗಿಲ್ಲ.
ಹೌದು, ಆಮೇಲೆ ನಮ್ಗೆ ಸಾಲ ಬೀಳೋದಲ್ವಾ.
ಮತ್ತೆ ಅದು ಹೆಂಗಿದ್ರೆ ನಾವೇ ಕಟ್ಟಬೇಕು, ನೆರವಿಲ್ಲ. ಸೊ ಹಂಗಾಗಿ ಅದು ಇದು ಫ್ರೀ ಬರ್ತದಂದ್ರೆ ಯಾರು ಯಾರಿಗೂ ಸುಮ್ಮನೆ ಕೊಡಂಗಿಲ್ಲ. ಸೊ ಹಂಗಾಗಿ ನಾವು ಮೋದಿಗೆ.
ಮೋದಿ ಹ್ಯಾಟ್ರಿಕ್ ಹೊಡಿತಾರ.
ಪಕ್ಕ ಅವ್ರು ಹೊಡಿಯೋರಿಲ್ಲ ಸರ್.
ಸಾವಿರ ಯಾರನ್ನ ಬರಲಿ, ಚಲೋ ಜನ ಬರಲಿ. ನಾವು ರಾಯಚೂರ್ನಾಗ
ಈಗ Raichur ಇದೆಯಲ್ಲ, ಅಭಿವೃದ್ಧಿ ಮಾಡೋರು ಯಾರು? ಜಿ ಕುಮಾರ್ ನಾಯಕ್ ಇದ್ದಾರೆ, raja amareshwar naik ಇದ್ದಾರೆ.
ಸರ್ ಯಾರನ್ನ ಸಾವಿರ ಬರಲಿ, ಚಲೋ ಸಾವಿರ ಬಂದ್ರೆ ಸಾಕು.
ಚಲೋ ಬಂದ್ರೆ ಸಾಕು.
ಚಲೋ ಬಂದ್ರೆ ಸರ್ ಯಾವ ಪಾರ್ಟಿಯಿಂದ ಇಲ್ಲ.
ಕಳೆದ ಸಾರಿ ಅವರೇ ಇದ್ರು, ಮಾಡಿದ್ರ 5 ವರ್ಷದ ಕೆಲ್ಸಗಳೇನ್? ರೋಡು, ಬೀದಿ ದೀಪ, ಚರಂಡಿ.
ಅದೇ ಗೊತ್ತಿಲ್ಲ ಸರ್ ನನಗೆ. ನಾವು ರಾಯಚೂರಿಗೆ ಯಾರು ಚಲೋ ಜನ ಬಂದ್ರೆ ಲಾಭ, ಎಲ್ಲ ಕೆಲಸ ರಾಯಚೂರಿನ ಚಲೋ ಇದ್ರೆ ಲಾಭ.
5 ವರ್ಷ ಲಾಭ ಆಯ್ತಾ? ಏನಾದ್ರು ಉಪಯೋಗ ಆಯ್ತಾ?
ಏನು ಆಗಿಲ್ಲ ಸರ್, ಅದು ನೋಡೋಕೆ ಬರೋದ, ಏನೇನು ಮಾಡಿದ್ರೆ ಯಾರು ಗೊತ್ತಿಲ್ಲ. ಈಗ ಮುಂದೆ ಯಾರನ್ನ ಬಂದ್ರೆ ಚಲೋ ಸರ್, ಚಲೋ ಮಾಡಿದ್ರೆ ಚಲೋ ಆಯ್ತು Raichur.
ಅಮರೀಶ್ ನಾಯ್ಕ ಅವರೇ ಮಾಡ್ತಾರೆ ಸರ್. ಹೋದ ಸಲ ಒಳ್ಳೆ ಕಾಮಗಾರಿ ಮಾಡಿದಾರೆ. ಮೋದಿಯವರಿಗೆ ಅತಿ ಹತ್ತಿರವಾದ ಒಬ್ಬ ವ್ಯಕ್ತಿಯಾಗಿ ಇದಾಗ್ಯಾನ. ಇವಾಗ ಆಲ್ರೆಡಿ IAS candidate ಆದ. ಸುಮಾರು ಲೂಟಿ ಮಾಡಿ ಕಾಶಿ ಇಲ್ಲೇ ಸುಮಾರು ಯಾವ ಕಾಮಗಾರಿಗಳೇ ಮಾಡಿಲ್ಲ. ಅವು IAS ಅವ್ರನ್ನ ತಂದಾರ. ಈ ಭಾಗದ ನಾಯಕ ಜನಾಂಗನ್ನೇ ಕಡೆಗಣನೆ ಮಾಡಿ ಇನ್ನೊಬ್ಬ ಯಾರನ್ನೂ ತಂದು ಇಲ್ಲಿಟ್ಟಿದ್ದಾರೆ. ಹಂಗಾಗಿ ಲೋಕಲ್ ಆಗಿ ಅಮರೀಶ್ ನಾಯಕ್ ಅವರು ಒಳ್ಳೆಯ ಚುನಾವಣೆಯಲ್ಲಿ ಇದು ಮಾಡ್ತಾರೆ. ಅವರು ಎಲ್ಲ ದಳ ಮತ್ತು BJP alliance ಆಗಿದ್ದರಿಂದ ಮೋದಿ ಅವ್ರಿಗೆ ಇದಾಗಿ ಅವರು ಗೆಲ್ಲೋ ಚಾನ್ಸ್ ಐತೆ ಅಂತೇಳಿ ನಮ್ಮ ಅನಿಸಿಕೆ.
ಚುನಾವಣೆಗಳು ಬರ್ತವೆ, ವರ್ಷಗಳು ಕಳೀತವೆ, ಆದ್ರೆ ಅಭ್ಯರ್ಥಿಗಳು ಬರ್ತಾರೆ, ಅಭಿವೃದ್ಧಿ ಆಗೋದಿಲ್ಲ ಅನ್ನುವಂಥದ್ದು ರಾಯಚೂರಿನ ಜನ ಹೇಳ್ತಾ ಇರುವಂತ ಮಾತು. ಜಿ ಕುಮಾರ್ ನಾಯಕ್ ಹೊಸದಾಗಿ ಬಂದಿದ್ದಾರೆ, IAS ಅಧಿಕಾರಿ ಆಗಿದ್ದವರು ಕಾಂಗ್ರೆಸ್ನಿಂದ. ಇನ್ನ ಬಿಜೆಪಿಯಿಂದ raja amareshwar naik ಹಾಲಿ ಸಂಸದರು ಮತ್ತೊಮ್ಮೆ ಸ್ಪರ್ಧೆಗಿಳಿದಿದ್ದಾರೆ. ಆದ್ರೆ ಜನರ ಕಷ್ಟಗಳನ್ನ ಕೇಳುವಂತ ವ್ಯಕ್ತಿ ಯಾರು ಅಂದ್ರೆ ಪಕ್ಷವನ್ನ ನೋಡ್ತಾರೆ, ನರೇಂದ್ರ ಮೋದಿ ಅವ್ರನ್ನ ನೋಡ್ತಾರೆ, ಕಾಂಗ್ರೆಸ್ ಗ್ಯಾರಂಟಿಗಳನ್ನ ನೋಡ್ತಾ ಇದ್ದಾರೆ. ಸ್ಥಳೀಯವಾಗಿ ಯಾರು ತುಂಬಾ ಅದ್ಭುತವಾದಂತ ಕ್ಯಾಂಡಿಡೇಟ್ ಅಂತ ಯಾರಿಗೂ ಕೂಡ ಮೆಚ್ಚುಗೆ ಇಲ್ಲ, ಒಪ್ಪಿಗೆ ಇಲ್ಲ. ಆದ್ರೆ ಒಬ್ಬರನ್ನಂತೂ ಆಯ್ಕೆ ಮಾಡ್ಲೇಬೇಕು. ಹಾಗಾಗಿ ಬಹುಶಃ ಯಾರ ಕಡೆಗೆ ಒಲವಿರುತ್ತೋ ಗೊತ್ತಿಲ್ಲ. ಪೈಪೋಟಿ ಅಂತೂ ಖಂಡಿತ ಈ ಬಾರಿ ರಾಯಚೂರಿನಲ್ಲಿ ಕಾಣಿಸ್ತಾ ಇದೆ. ಇದು ಮತದಾರನ ಮನದಾಳ. ರಾಯಚೂರಿನಿಂದ ಕ್ಯಾಮರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ.